ಇವತ್ತು ನಮ್ಮ ಶಾನ್ ಬೋಗ್ ಶೇಷಪ್ಪನವರ ಒಕ್ಕೂಟದ್ದು ಮೀಟಿಂಗ್ ನಡೀತಾ ಇದೆ ಮಲ್ಲಿಕಾರ್ಜುನ ಗುಡಿ ದೇವಸ್ಥಾನದಲ್ಲಿ. ಬನ್ನಿ, ಇದರ ಪೂರ್ತಿ ವಿವರ, ಫಂಕ್ಷನ್ ಎಲ್ಲ ಹೇಗಾಗುತ್ತೆ ನೋಡೋಣ ಬನ್ನಿ. ತುಂಗಾ ಅವರಿದ್ದಾರೆ. ಇದು ದೇವಸ್ಥಾನದ ಪರಿಸರ. ಅಧ್ಯಕ್ಷರಿದ್ದಾರೆ. ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಫಸ್ಟ್ ಟೈಮ್ ಮಲ್ಲಿಕಾರ್ಜುನ ಗುಡಿ ದೇವಸ್ಥಾನದಲ್ಲಿ. ಆನಂದ್ ಅವರು. ಮನೆ ದೇವರು ಭವಾನಿ ಶಂಕರ. ಒಳ್ಳೆಯ ತಿಂಡಿಗೆ ರೆಡಿ ಆಗ್ತಾ ಇದೆ. ತಿಂಡಿ ರೆಡಿ ಆಗ್ತಿದೆ. ತಿಂಡಿ ಇಡ್ಲಿ ಮತ್ತು ಹಾಲ್ಬಾಯಿ.
ನೋಡಿ, ಹೆಂಡತಿ ಮಾತ್ರ.
ಸೆಕ್ರೆಟರಿ ಅವರು, ಅಧ್ಯಕ್ಷರು.
ಅದರಲ್ಲಿ ನಾಲ್ಕು ಐದು
ಈಗ.
ಏಳು
ಪೂರಿ ಪೂರಿ ಅವತ್ತು ಹಾಫ್ ಅನ್ ಅವರ್.
ಮನೆ ದೇವರಿಗೆ ಪೂಜೆ ನಡೀತಾ ಇದೆ.
ಮೇಡಮ್, ಅಷ್ಟಂಗೆ ಒಂದು ಫೋಟೋ. ಬನ್ನಿ.
ಈಶ್ವರಿ ಸರ್ವಭೂತಾನಾಂ ತಾಮೇವೋಪಹ್ವಯೇ ಶ್ರಿಯಂ ಧೂಪಮಾಘ್ರಾಪಯಾಮಿ. ಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಮಹಾನೈವೇದ್ಯಂ ಸಮರ್ಪಯಾಮಿ. ಆರುತಿ ಬೆಳಗೋಣ ನಾರಿ ಸುಂದರಿ ಆರುತಿ ಬೆಳಗೋಣ ಬಾರೆ ಸರಸ ನೇತ್ರೆಗೆ ಸರಸ ವಿನೋದೆಗೆ
ಅಕ್ಷತೆ ತಂದಿದ್ಯಾ? ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದಧಾತಿ ಮಧುವ್ಯೋಷಾಯೇತಿ ಏಕದಾ ಬ್ರಹ್ಮಣೋಪಹರತಿ ಏಕದೇವ ಆಯುಸ್ತೇಜೋ ದದಾತಿ ಮಂತ್ರಂ ಕರ್ಮಣವಯಂ ಸಮಾಕೃತಮಸ್ಮಭ್ಯಂ ತತ್ಕಾಂ ವರುಣಸ್ಯ ಮನ್ಯಃ ಪ್ರಿಯಂ ದದಾ.
ಒಂದೇ ಒಂದು.
ಇಟ್ಬಿಡ್ಲಾ?
ತುಂಬ ಬೇಕು. ಓ ದೇವಾ ಹನುಮಂತ ನಿನ್ನ ಸ್ಮರಿಸುತ್ತ ಬೇಡುವೆನ ಮಾರುತಿಯೇ ದರ್ಶನ ನೀಡುತ್ತವ. ಓ ದೇವಾ ಹನುಮಂತ ನೀ ಎನ್ನ ಜನುಮ ಮರಣಗಳ ಕಳೆದು ನೀಗಿಸು ಎನ್ನ ಭವಭಯತಾಪ. ನೀ ಎನ್ನ ಜನುಮ ಮರಣಗಳ ಕಳೆದು ನೀಗಿಸು ಎನ್ನ ಭವಭಯತಾಪ. ನೀಡು ಅಭಯವ ಚಿನ್ಮಯ ರೂಪ. ಓ ದೇವಾ, ನಿನ್ನ ಸ್ಮರಿಸುತ್ತ ಬೇಡುವೆನ, ಮಾರುತಿಯೇ ದರ್ಶನ ನೀಡುತ್ತ ಬಾ. ಓ ದೇವಾ ಹನುಮಂತ, ಭಕ್ತಿಯ ಕುಸುಮದಿ ಪೂಜೆಯ ಮಾಡಿ ಜ್ಯೋತಿ ಸ್ವರೂಪದಿ ನಿನ್ನನು ನೋಡಿ ಮತಿಯ.
ನಮಗೆ ತಿಳಿದಿರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಒಕ್ಕೂಟದ ಸದಸ್ಯರಾಗಿರ್ತಕ್ಕಂಥ ಇಬ್ಬರು ಸದಸ್ಯರು ಕಾಲವಾಗಿದ್ದಾರೆ. ಅದರಲ್ಲಿ ಕ್ಷಮಿಸಿ, ಮೂರು ಜನರು ಕಾಲವಾಗಿದ್ದಾರೆ. ಅದರಲ್ಲಿ ಡಿ ಎಸ್ ಹನುಮಂತರಾವ್ ಸದಸ್ಯ ಸಂಖ್ಯೆ ಇಪ್ಪತ್ತು, ರಾಮಮೂರ್ತಿ ಅವರು ಸದಸ್ಯ ಸಂಖ್ಯೆ ಮೂವತ್ತು, ಮೂವತ್ತೊಂದು ಜಗದೀಶ್ ಕುಮಾರ್. ಈ ಮೂರು ಜನರು ನಮ್ಮನ್ನು ಅಗಲಿದ್ದಾರೆ. ಭಗವಂತ ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಿಕ್ಕೆ ಒಂದು ನಿಮಿಷಗಳ ಕಾಲ ಮೌನವನ್ನು ಆಚರಿಸ್ತೇವೆ.
ಸಂತಾಪ ಸೂಚನೆ ಆಗ್ತಾ ಇದೆ ಅಗಲಿದ ಸದಸ್ಯರಿಗೆ. ಒಂದು ನಿಮಿಷ ಮೌನ ಆಚರಣೆ. ಅಧ್ಯಕ್ಷರ ಭಾಷಣ.
ಈಗಿನ ಸರ್ವ ಸದಸ್ಯರನ್ನ ಕರೆದಿದ್ದೀವಿ. ಬಿಡುವು ಮಾಡ್ಕೊಂಡು ನೀವು ಇಷ್ಟು ಜನ ಬಂದಿರೋದಕ್ಕೆ ನಮ್ಗೆ ಸಂತೋಷವಾಗಿದೆ. ನಾವೊಂದು ಎಪ್ಪತ್ತೈದು ಎಂಬತ್ತು ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅಟ್ಲೀಸ್ಟ್ ಒಂದು ಮೂವತ್ತೈದು ಮೂವತ್ತಾರು ಜನ ಬಂದಿದ್ದೀರಾ. ಅದಕ್ಕಾಗಿ ನಾವು ಆಭಾರಿಯಾಗಿದ್ದೇವೆ. ಭಾನುವಾರ ಹಲವಾರು ಕಾರ್ಯಕ್ರಮ ಇರುತ್ತೆ. ಎಲ್ಲ ಬಿಡುವು ಮಾಡಿಕೊಂಡು ತಾವು ಬಂದಿದ್ದೀರಿ. ನಿಮಗೆ ನಾನು ಒಕ್ಕೂಟದ ವತಿಯಿಂದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ಸಾವಧಾನದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಹೋಗಿ ಪ್ರಾರ್ಥನೆ ಮಾಡುವುದು.
ಶ್ರೀ ಶಾನುಭೋಗ್ ಶೇಷಪ್ಪನವರ ವಂಶಜರ ಒಕ್ಕೂಟ, ನಂಬರ್ ಮೂವತ್ನಾಲ್ಕು ಬಿ, ಮಲ್ಲಾರಿಗುಪ್ಪ, ನಾಲ್ಕನೇ ಬ್ಲಾಕ್, ಎಂಟನೇ ಮುಖ್ಯ ರಸ್ತೆ, ರಾಜಾಜಿನಗರ, ಬೆಂಗಳೂರು. ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು.
ಅನೇಕ ಪ್ರಯತ್ನಗಳು, ಅನೇಕ ರೀತಿ ಮನೆ ಮನೆಗೆ ಹೋಗಿ ಎಲ್ಲರನ್ನೂ ಕರಿಬೇಕು, ಎಲ್ಲರನ್ನು ಬರಮಾಡ್ಕೊಳ್ಬೇಕು, ಎಲ್ಲ ಆಯಿತು. ಕೆಲವರಿಗೆಲ್ಲ ಜವಾಬ್ದಾರಿ ಕೊಟ್ಟು ಕೊಟ್ಟು ಅವರು ಹೋಗಿ ಪ್ರಯತ್ನ ಮಾಡಿದರು, ಏನೂ ಆಗ್ತಾಯಿಲ್ಲ ಅಂದರೆ ಈಗ ಏನು ಮಾಡಬೇಕು ನಾವು ಅಂದರೆ ಅದಕ್ಕೆ ಒಂದೇ ಒಂದು ಸಣ್ಣ ನನ್ನ ಒಂದು ಸಣ್ಣ ಒಂದು ಸಲಹೆ ಏನಪ್ಪ ಅಂದರೆ, ಎಲೆಕ್ಷನ್ ಟೈಮು ಇನ್ಕ್ಲೂಡಿಂಗ್ ಟೈಮ್ ಏನು ಆದರೆ ನಾವು ಕೂಡ ಇವಾಗ ಎಲ್ಲ ಪ್ರಯತ್ನಗಳು ಮಾಡಾಗಿದೆ. ನಾನು ಹಿಂದೆ ಈ ಕಾರ್ಯಕಾರಿ ಸಮಿತಿಯಲ್ಲಿದ್ದೆ. ಆಗ ನಾವು ಎಲ್ಲರೂ ಕೂಡ ಚರ್ಚೆಗಳು ಮಾಡಿ ಎಲ್ಲ ಆಗಿದೆ. ಆದರೂ ಬರ್ತಾ ಇಲ್ಲ ಅಂದರೆ ಇವತ್ತಿನ ದಿವಸಕ್ಕೆ ಮಾತ್ರ ಒಂದು ಎಕ್ಸೆಪ್ಷನ್ ಇದೆ. ಅದೇನಂದರೆ ಪಕ್ಷಮಾಸ ಎಷ್ಟೋ ಜನಗಳಿಗೆ ಬರೋಕ್ಕಾಗಿಲ್ಲದೆ ಇರ್ಬೋದು, ಅದು ಒಂದು ಕಾರಣ. ಅದು ನನ್ನ ನನ್ನ ಅನಿಸಿಕೆ. ಎರಡನೇದು, ಎಷ್ಟು ಜನ ಕರೆಸಿದ್ರು ಕೂಡ, ಎಷ್ಟು ಮಂತ್ರಗಳು ಹೋದ್ರು ಕೂಡ ಅವ್ರನ್ನ ಅದು ಕ್ರಮಿಸಲ್ಲ ಅಂದರೆ ಅದು ಅತ್ಯಂತ ಒಂದು ಬೇಜಾರಿನ ಸಂಗತಿ. ಆದ್ದರಿಂದ ನಿಮ್ಮಲ್ಲಿ ಎಲ್ಲರೂ ನಿಮ್ಮ ನಿಮ್ಮ ಹತ್ತಿರದ
ವಿಚಾರವಾಗಿ ಲಾಸ್ಟ್ ಇಯರ್ ನಾವು ತೀರ್ಮಾನ ಮಾಡಿದ್ವು, ಆದರೆ ಮೆಂಬರ್ಗಳಿಂದ ಸ್ಪಂದನೆ ಆಗಲಿಲ್ಲ. ಪ್ರವಾಸ ಹೋಗ್ಬೇಕು ಅಂತ ಹೇಳಿದ್ರು. ಬರೀ ನಮ್ಮ ಕಮಿಟಿ ಸದಸ್ಯರು ನಾಲ್ಕು ಜನ ಅಷ್ಟೇ ಇದು ಮಾಡಿದ್ರು ಹೊರತು ಯಾರೂ ಅದ್ರ ಬಗ್ಗೆ ಇದು ಮಾಡಲಿಲ್ಲ. ಈಗಲೂ ನಾವು ತಯಾರಿದ್ದೀವಿ. ನೀವು ಇಪ್ಪತ್ತೊಂದರಿಂದ ಇಪ್ಪತ್ತೈದು ನಮ್ಮ ಜನಗಳ ಇದು ಮಾಡಿಕೊಟ್ರೆ, ಅದಕ್ಕೆ ಹೇಳಿದ್ದು ಮಹಿಳೆಯರು ಒಂದು ವಾಟ್ಸಪ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಅದರಿಂದ ಪ್ರವಾಸ ಅಲ್ಲಿ ಅವರು ಹೋಗಿ ಬರೋದಕ್ಕಾಗುತ್ತೆ, ನಾವು ಮನೇಲಿ ಕೂತ್ಕೊಂಡು ವ್ಯವಸ್ಥೆ ಮಾಡ್ಬೋದು ಅಂತ. ಈಗಲೂ ನಾವು ರೆಡಿ ಇದ್ದೀವಿ. ಯಾರಾದರೂ ಪ್ರವಾಸಕ್ಕೆ ಬರ್ತಾರೆ ಅಂದರೆ ನಮ್ಮ ಜಂಟಿ ಕಾರ್ಯದರ್ಶಿಗಳು ಬಂದಿಲ್ಲ, ಅವರು ಅವರು ಹರಿಹರಪುರ ಶೃಂಗೇರಿ ಹೋಗ್ಬೇಕಂತ ಬಹಳ ಆಗಿತ್ತು, ಅಲ್ಲಿಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಕರ್ನಾಟಕದ ಯಾವುದೇ ರಾಜ್ಯದ ಯಾವುದೇ ಮೂಲೆಯಲ್ಲಿ ಹೋಗ್ಬೇಕು ಅಂದ್ರೂ ತಾವು ತಮಗೆ ತಿಳಿಸಿದ್ರೆ ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ಆದ್ರೆ ಆದರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಮೂರು ಮೂರು ನಾಲ್ಕು ನಾಲ್ಕು ದಿವಸದ ಪ್ರವಾಸ ಬೇಡ. ಯಾಕಂದ್ರೆ ಎಲ್ಲ ನಮ್ಮಲ್ಲಿ ಯಂಗ್ಸ್ಟರ್ಸ್ ಇರೋದ್ರಿಂದ, ಎಲ್ಲ ಎಬೋ ಸಿಕ್ಸ್ಟಿ ಫೈವ್ ಇರೋದ್ರಿಂದ, ಹಾಗಾಗಿ ಎರಡು ದಿನ ಪ್ರವಾಸ. ಇವತ್ತು ಸಾಯಂಕಾಲ ಹೋಗ್ಬೇಕು, ರಾತ್ರಿ ರೆಸ್ಟ್ ಮಾಡಬೇಕು, ನಾಳೆ ಬೆಳಿಗ್ಗೆ ನೋಡಬೇಕು, ರಾತ್ರಿ ಹೋಗಿ ಬರ್ಬೇಕು. ಯಾಕಂದ್ರೆ ಅವರು ಸಂಸಾರ, ಮೊಮ್ಮಕ್ಕಳು ಎಲ್ಲ ಇರೋದ್ರಿಂದ ಅವರು ಅದಕ್ಕೂ ತೊಂದರೆ ಆಗ್ಬೋದು. ಈ ರೀತಿ ಪ್ರವಾಸ ನೀವು ಹೇಳಿದ್ರೆ ನಾವು ವ್ಯವಸ್ಥೆ ಮಾಡ್ತೀವಿ.
ಆ ಜವಾಬ್ದಾರಿ ಲಕ್ಷ್ಮೀನಾರಾಯಣ ತಗೋಬೇಕಂತ ಕೇಳ್ಕೊ.
ಇನ್ನೊಂದ್ಸರಿ ಕಳಕಳಿಯಿಂದ ವಿನಂತಿ ಮಾಡ್ಕೊತಾ ಇದ್ದೀವಿ, ಕಾಣಿಕೆ ಜಾಸ್ತಿ ಮಾಡಿ. ಹಾಗೆ ಈ ವರ್ಷದಿಂದನೇ ಯಾರ್ಯಾರು ಇಷ್ಟ ಇದೆಯೋ ಸ್ಪಾನ್ಸರ್ಶಿಪ್ ಅಂದರೆ ನೀವು ಪೂರಾ ಕೊಡೋದು ಕೊಡೋದು ಬೇಕಾಗಿಲ್ಲ. ಊಟದ ಖರ್ಚಿಗೆ ನನ್ನಿಂದ ಇಷ್ಟೊಂದು ಕೊಟ್ಟರೆ ಆಮೇಲೆ ಅದನ್ನು ಮತ್ತೆ ನಾವು ಸಂಘದಲ್ಲಿ ಅನೌನ್ಸು ಮಾಡೋಕ್ಕೂ ಆಗ
ಅಲ್ಲಿ ನಾಗಪ್ರತಿಷ್ಠೆ ಮಾಡಿದಾಗಿಂದ ಶುರುವಾಗಿದ್ದಿದ್ದು, ಆವಾಗ ಐಡಿಯಾ ಬಂದಿದ್ದು. So credit should go to him, whatever it is. ನೋಡಿ, ಇದೆಲ್ಲ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಏನಾಗಿದೆ ಅಂದರೆ, ಓ ಇದು ರಥಸಪ್ತಮಿಗಾಗಲಿ, ಒಕ್ಕೋ ಜನರಲ್ ಬಾಡಿ ಮೀಟಿಂಗ್ ಆಗಲಿ ಬರಬೇಕು ಅನ್ನೋದು ಮನಸ್ಸಿನಲ್ಲಿ ಮೆಂಬರ್ಸ್ಗೆ ಇಲ್ವೇ ಇಲ್ಲ. ಸಾರಿ, ಏನು ಕೆಲಸ ಇದೆ ಅಂದರೆ ಹೋಗೋಣ ಅಲ್ಲಿ ಅಂತ ಕ- ಅರ್ಥದಲ್ಲಿದ್ದಾರೆ, ಬಿಹೇವ್ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, ಏನು ಕೆಲಸ ಇದೆ ಇಲ್ಲಿ ಬರೋಣ ಅಂತ. ಅದು ಅದೇ ಕೊಡೋದು. ಇದು ನಮ್ಮ ಕೆಲಸ, ಇದು ನಮ್ಮದು, ನಮ್ಮ ಮನೆ, ನಾವು ಹೋಗಲೇಬೇಕು ಅನ್ನೋ ಕಮಿಟ್ಮೆಂಟ್ ಬರಬೇಕು. ಎಲ್ಲರಿಗೂ ಕಮಿಟ್ಮೆಂಟ್ ಬರ್ತಾ ಇದ್ರೆ ಇದು ಯಾವತ್ತೂ ಉದ್ಧಾರ ಆಗೋಲ್ಲ. ಪ್ರತಿ ಸರ್ತಿ ಮಾಡ್ತೀವಿ ಸರ್, ಅವ್ರು ಹೇಳ್ತಾ ಹೇಳ್ತಾ ಇರ್ತಾರೆ, ನಾವು ಹೇಳ್ತಾ ಹೇಳ್ತಾ ಇರ್ತೀವಿ. ಇದು ನಿಮ್ಮಲ್ಲಿ ಬರಬೇಕು, ನಮ್ಮ ಮೇಲೆ ನಾವೆಲ್ಲ ಹೇಳೋದು. ಈಗ ನಿಮ್ಗೆ ಎಲ್ಲರಿಗೂ ಏನೋ ಕೆಲಸ ಐತೆ ಅಂತೆ, ಯಾರು ಇಲ್ಲಿ ಸುಮ್ಮನೆ ಬಿಟ್ಟರೆ ಇಲ್ಲಿ ಬಿಟ್ಟು ದುಡ್ಡುಗೋಸ್ಕರ ಬರಲ್ಲ. ಇಲ್ಲೇನು ನಮ್ಗೇನು ಆದಾಯ ಇಲ್ಲ. ಯಾವ
ಹೇಳಿ.
ಶ್ರೀಯುತ ಎಚ್ ಎಸ್ ನಾಗೇಂದ್ರರಾವ್ ದಿನಾಂಕ ಹತ್ತು ಎರಡು ಸಾವಿರದ ಒಂಬೈನೂರ ನಲವತ್ತೊಂದರಂದು ಶ್ರೀಯುತ ಡಿ ಸ್ವಾಮಿರಾವ್ ಮತ್ತು ಶ್ರೀಮತಿ ರತ್ನಮ್ಮರವರ ದ್ವಿತೀಯ ಪುತ್ರರಾಗಿ ಜನಿಸಿದ್ದಾರೆ. ಹೊಸದುರ್ಗದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಹೆಚ್ಚಿನ ವ್ಯಾಸಂಗಕ್ಕಾಗಿ ಬೆಂಗಳೂರಿಗೆ ಬಂದು ಇಲ್ಲಿ ಬಿ ಎಸ್ ಸಿ ಬಿ ಎಸ್ ಸಿ ಪದವಿ ಪಡೆದು ದೂರಸಂಪರ್ಕ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿ ನಲವತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತರಾಗಿದ್ದಾರೆ. ಇವರು ದಿನಾಂಕ ಹನ್ನೊಂದು ಐದು ಸಾವಿರದ ಒಂಬೈನೂರ ಐವತ್ತಾರರಂದು ಚಿತ್ರದುರ್ಗ ಜಿಲ್ಲೆ ಬೊಮ್ಮೇನಹಳ್ಳಿಯ ಬಿ ಆರ್ ನಾಗರಾಜರಾವ್.
ಎಲ್ಲರಿಗೂ ನಮಸ್ಕಾರ. ನಾನು ಈಗ ನಮ್ಮ ಒಕ್ಕೂಟದ ಹಿರಿಯ ಸದಸ್ಯರಾದ ಶ್ರೀಯುತ ಡಿ ಎಸ್ ರಾಜೀವ ಲೋಚನರಾವ್ ಅವರನ್ನ ವೇದಿಕೆಗೆ ಕರೀತಾ ಇದ್ದೀನಿ.
ಒಂದು ನಿಮಿಷ ತಗೊಳ್ಳಿ, ಹಾಕ್ಬಿಡ್ತೀನಿ.
ಈಗ ರಾಜೀವ್ ಲೋಚನ ಅವರಿಗೆ ಸನ್ಮಾನ ಆಗ್ತಾ ಇದೆ. ಅಧ್ಯಕ್ಷರಿಂದ ಸನ್ಮಾನ ಆಯಿತು.
ಶ್ರೀಮತಿ ಟಿ ಎಲ್ ಲಲಿತಾ ಇವರು ದಿವಂಗತ ಟಿ ಶಿವಕುಮಾರ್ ಅವರ ಧರ್ಮಪತ್ನಿ. ಇವರ ತಾಯಿ ಹೆಸರು ರಂಗಮ್ಮ, ತಂದೆಯ ಹೆಸರು ಟಿ ಟಿ ಲಕ್ಷ್ಮೀನಾರಾಯಣರಾವ್. ಇವರು ಹುಟ್ಟಿದ ಮೈಸೂರು. ಇವರು S S L C, P U C, diploma in tailoring, diploma in
Shivaram.
ನಾನು ಬರ್ತೀನಿ. ನಾನು ಹೋಗ್ತೀನಿ, ಇರಿ, ನಾನು ನನ್ನ ವೈಫ್ ಹೋಗ್ತೀವಿ.
ಬನ್ನಿ.
ವಿಜಯರಾವ್.
ವಿದ್ಯಾ, do it. ನೀ ಮಾಡು, ನೀ ಹಾರ ಹಾಕು ಅಂದ.
ಇವರ ಸ್ಥೂಲ ಪರಿಚಯ ಪರಿಚಯ ಈ ರೀತಿ ಇದೆ.
ನೀ ಮಾಡಮ್ಮ.
ಶ್ರೀಮತಿ ವಿಜಯ ನರಸಿಂಹರಾವ್ ಸಾವಿರದ ಒಂಬೈನೂರ ನಲವತ್ತೆರಡರ ಯುಗಾದಿ ಹಬ್ಬದ ದಿನ ಮೈಸೂರಿನಲ್ಲಿ ಜಯಮ್ಮ ಮತ್ತು ಶ್ರೀ ರಂಗಾಚಾರ್ ದಂಪತಿಗಳಿಗೆ ಜನಿಸಿದರು. ತಮ್ಮ ಮೆಟ್ರಿಕ್ಯುಲೇಷನ್ ಎಸ್ ಎಲ್ ಸಿ ವಿದ್ಯಾರ್ಥಿ ಹಾಗೂ ಸೀನಿಯರ್ ಪದ ಸೀನಿಯರ್ ಪದವಿಗಳನ್ನು ಕರ್ನಾಟಕ ಸಂಗೀತದಲ್ಲಿ ವಿದ್ವಾನ್ ಮತ್ತೂರು ಕೃಷ್ಣಮೂರ್ತಿ ವಿದ್ವಾನ್ ಮುತ್ತೂರು ಕೃಷ್ಣ ಅವರೊಂದಿಗೆ ವೈವಾಹಿಕ ಜೀವನ ಪ್ರಾರಂಭಿಸಿದರು.
ಇರು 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 ಇರು.
ಇದರಿಂದ ಅವರು ಶ್ರೀ ಹನುಮಂತರಾವ್ ಮತ್ತು ಪಾರ್ವತಿಯವರ ಸೊಸೆಯಾಗಿ ತಾಳಿಯ ಶೇಷಪ್ಪ ವಂಶರ ವಂಶದ ಒಕ್ಕೂಟಕ್ಕೆ ಸೇರ್ಪಡೆಯಾದರು. ಇವರಿಗೆ ಇಬ್ಬರು ಮಕ್ಕಳು, ಶ್ರೀಯುತ ಭಾರತಿ ವೆಂಕಟೇಶ್.
ಆಯ್ತು ಆಯಿತು, ಫೋಟೋ ತೆಗೆಸ್ಕೋಬೇಕಾದ್ರೆ ಬನ್ನಿ. ಬಾಸಲ್ಲಿ.
ದಂಪತಿಗಳು ಆಸೀನರಾಗಬೇಕು. ಇವರ ಬಗ್ಗೆ ಪರಿಚಯದ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ಹೇಳಬೇಕು ಅಂತ ಹೋಗ್ಬೇಕು ಅಷ್ಟೇ ಹೊರತು ಎಲ್ಲರಿಗೂ ಚಿರಪರಿಚಿತರು. ನಮ್ಮ ಒಕ್ಕೂಟದ ಫೌಂಡೇಶನ್ ಇವರು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ನಲವತ್ತೈದರು ಗುರುಮೂರ್ತಿ ಮತ್ತು ಪಾರ್ವತಿ.
ಊಟದ ವ್ಯವಸ್ಥೆ ಆಗಿದೆ, ಬಡಿಸ್ತಾ ಇದ್ದಾರೆ.
ಏನಕ್ಕೆ ಮಾಡಲಿ? ಅಂತ ಮಾಡಿ ನೀ ಎದ್ದೇ ಇರಲ್ಲ, ಸಂಡೆ ಬೇರೆ ಇದು.
B G S. ಹಾಂ, thank you thank you thank you. ನಿಮ್ಮದು ಬರಲಿ ಆಂಜನೇಯ ದೇವಸ್ಥಾನದ.
ಹಾಂ, ಬರ್ತಾ ಇದೆಯಾ? ಚೆನ್ನಾಗಿದೆಯಾ ಚಿಕ್ಕಮ್ಮ?
ನಿಮ್ಮದು.
ಪ್ರಸನ್ನ ಅವರೇ.
ಸೊ ಪ್ರೂಫ್ ಯಾರು ಊಟಕ್ಕೆ ಬಂದಿದ್ದಾರೆ ಅಂತ.
ಮಾಡಿದ್ದೀನಿ.
ಏ, ನಮಗೆಲ್ಲ ಕಳಿಸ್ಬೇಕಪ್ಪ, ನಮ್ದೆಲ್ಲ ಫೋಟೋ.
ಏ ಎಲ್ಲ ಕಳಿಸಿ, ಎಲ್ಲ ಕಳಿಸಿ, ಕೆಲಸ ಆಯ್ತು ಆಲ್ರೆಡಿ. ಹಾಂ,
ಅವ್ರನ್ನ ಅಟ್ರಾಕ್ಟ್ ಮಾಡಕ್ಕೆ ಏನು ಮಾಡ್ತೀನಿ?
ಇಲ್ಲ, ಬರ್ತಾರೆ.
ಈಗ ನಾನು ಎಲ್ಲ ನಾನು ಹೇಳಿದ್ದೀನಿ, ಜನ ಬರಲ್ಲ ಅನ್ನೋರು.
ಹರ ಹರ ಮಹಾದೇವ. ಎಲ್ಲ ಆರಾಮಾಗಿ ಕೂತ್ಕೊಳ್ಳಿ, ಲೇಟ್ ಆಯ್ತೇನೋ.
ಲೇಟ್ ಏನಿಲ್ಲ, ಪಕ್ಕ.
ಆರಾಮಾಗಿ.
ಸೆಕ್ರೆಟ್ರಿ ಅವರು ಖಜಾಂಚಿಗಳಿಬ್ಬರು ಆರಾಮಾಗಿ ಕುತ್ಕೋಬೇಕು. ಅದು ಊಟ ಆಯಿತು, ಡಿಸ್ಕಷನ್ ನಡೀತಾ ಇದೆ. ಊಟ ಆಗಿ ಎಲ್ಲ ಹೊರಡ್ಬೇಕು ಇನ್ನೇನು. ಕಾರ್ಯಕ್ರಮ ಮುಗೀತು. ಕಾರ್ಯಕ್ರಮ ಮುಗಿದ್ಮೇಲೆ ಊಟ ಮಾಡಿ ಎಲ್ಲಡಿಕೆ ಹಾಕ್ಕೊಂತೀಯಾರೆ. ಆಚೆ ಕಡೆ ಡಿಸ್ಕಷನ್ ಅಷ್ಟೇ ಚಿಕ್ಕದಾಗಿ. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಮುಂದೆ ಇದೇ ಥರ ಏನಾರ ವಿಡಿಯೋ ಇದ್ದರೆ ಹಾಕ್ತೀನಿ ನೋಡಿ. ಕಾರ್ಯಕ್ರಮ ಮುಗಿದಿದೆ. ನಮಸ್ಕಾರ ಎಲ್ರಿಗೂ.